ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. CONGRESS ಪಕ್ಷ ಲೋಕಸಭಾ ಚುನಾವಣೆಗೆ ತನ್ನ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿರುವಂತದ್ದು. ಇದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನ ಘೋಷಣೆ ಮಾಡಿರುವಂತದ್ದು, ಯುವಕರಿಗೆ 30 ಲಕ್ಷ ಉದ್ಯೋಗ ಗ್ಯಾರಂಟಿಯನ್ನ ಘೋಷಣೆ ಮಾಡಿರುವಂತದ್ದು. ಇದೇ ರೀತಿ 5 ನ್ಯಾಯ ಮತ್ತು 25 ಗ್ಯಾರಂಟಿಗಳನ್ನು ಒಳಗೊಂಡಿರುವ ಪ್ರಣಾಳಿಕೆಯನ್ನು CONGRESS ಪಕ್ಷದ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ, ಮಾಜಿ ಅಧ್ಯಕ್ಷರಾದಂತಹ ಸೋನಿಯಾ ಗಾಂಧಿ ಮತ್ತು rahul gandhi ಅವರು ಇವತ್ತು ಬಿಡುಗಡೆ ಮಾಡಿರುವಂತದ್ದು. ಸೊ ಈ ಪ್ರಣಾಳಿಕೆಯಲ್ಲಿ 5 ನ್ಯಾಯ ಮತ್ತೆ 25 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರುವಂತದ್ದು, ಅಂದ್ರೆ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿರುವಂತದ್ದು. ಸೊ ಮೊದಲನೇದಾಗಿ ಮಹಿಳಾ ನ್ಯಾಯ ಗ್ಯಾರಂಟಿ, ಎರಡನೇದಾಗಿ ಯುವ ನ್ಯಾಯ ಗ್ಯಾರಂಟಿ, ಮೂರನೇದಾಗಿ ಶ್ರಮಿಕ ನ್ಯಾಯ ಗ್ಯಾರಂಟಿ, ನಾಲ್ಕನೇದಾಗಿ ರೈತ ನ್ಯಾಯ ಗ್ಯಾರಂಟಿ, ಐದನೇದಾಗಿ ಪಾಲುದಾರಿಕೆಯ ನ್ಯಾಯ ಗ್ಯಾರಂಟಿ. ಸೊ ಈ ರೀತಿಯಾಗಿರುವಂತಹ 5 ನ್ಯಾಯಗಳನ್ನು ಬಿಡುಗಡೆ ಮಾಡಿರುವಂತದ್ದು. ಈ 5 ನ್ಯಾಯಗಳಲ್ಲಿ 25 ಗ್ಯಾರಂಟಿಗಳನ್ನ ಒಳಗೊಂಡಿದೆ. ಮಹಿಳಾ ನ್ಯಾಯ ಗ್ಯಾರಂಟಿಯಲ್ಲಿ mahalakshmi yojana ಅಡಿಯಲ್ಲಿ ಬಡ ಕುಟುಂಬ ಮಹಿಳೆಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಕೊಡುವಂತ ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡಿರುವಂತದ್ದು. ಮತ್ತೆ ಅರ್ಧದಷ್ಟು ಜನಸಂಖ್ಯೆಗೆ ಸಂಪೂರ್ಣ ಹಕ್ಕು, ಮೂರನೇದಾಗಿ ಶಕ್ತಿಗೆ ಗೌರವ, ನಾಲ್ಕನೇದಾಗಿ ಅಧಿಕಾರ ಮೈತ್ರಿ, ನೆಕ್ಸ್ಟ್ ಸಾವಿತ್ರಿ ಬಾಯಿ ಫುಲೆ ವಸತಿ ಯೋಜನೆ. ಇದಿಷ್ಟು guarantee ಯೋಜನೆಗಳು ಮಹಿಳಾ ನ್ಯಾಯ ಗ್ಯಾರಂಟಿಯಲ್ಲಿ ಬರುವಂತದ್ದು. ಸೊ ಇನ್ನು ಎರಡನೇದಾಗಿ ಯುವ ನ್ಯಾಯ ಗ್ಯಾರಂಟಿಯಲ್ಲಿ ನೇಮಕಾತಿಯ ಭರವಸೆ, ಅಂದ್ರೆ 30 ಲಕ್ಷ ಸರ್ಕಾರಿ ಉದ್ಯೋಗಗಳ ಭರ್ತಿಗೆ ಇಲ್ಲಿ ಭರವಸೆ ಏನಂದ್ರೆ ಗ್ಯಾರಂಟಿಯನ್ನು ಘೋಷಣೆ ಮಾಡಿರುವಂತದ್ದು. ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಮುಕ್ತಿ ಕೊಡುವಂತದ್ದು, ಮೂರನೇದಾಗಿ ಮೊದಲ ಉದ್ಯೋಗ ಖಚಿತ, ನಾಲ್ಕನೇದಾಗಿ ಗಿಗ್ ನೌಕರರಿಗೆ ಭದ್ರತೆ, ಐದನೇದಾಗಿ ಯುವ ಬೆಳಕು. ಇನ್ನು ಶ್ರಮಿಕ ನ್ಯಾಯ ಗ್ಯಾರಂಟಿಯಲ್ಲಿ ಆರೋಗ್ಯದ ಹಕ್ಕು, ಶ್ರಮಕ್ಕೆ ಗೌರವ, ಮತ್ತೆ ನಗರದ ಉದ್ಯೋಗ ಗ್ಯಾರಂಟಿ, ಸಾಮಾಜಿಕ ಭದ್ರತೆ, ಉದ್ಯೋಗ ಭದ್ರತೆ, ಇದು ಶ್ರಮಿಕ ನ್ಯಾಯ ಗ್ಯಾರಂಟಿಯಲ್ಲಿ ಬರುವಂತದ್ದು. ಇನ್ನು ಮೂರನೇದಾಗಿ ರೈತ ನ್ಯಾಯ ಗ್ಯಾರಂಟಿಯಲ್ಲಿ ಕಾನೂನುಬದ್ಧ MSP, GST ಮುಕ್ತ ಕೃಷಿ ಕ್ಷೇತ್ರ, ಸ್ಥಿರ ಆಮದು ರಫ್ತು ನೀತಿ, ಕೃಷಿ ಸಾಲ ಮನ್ನಾ ಆಯೋಗ, ಐದನೇದು ಫಸಲ್ ಬಿಮಾ ಯೋಜನೆ ಮರು ವಿನ್ಯಾಸ. ಇದಿಷ್ಟು ರೈತ ನ್ಯಾಯ ಗ್ಯಾರಂಟಿಯಲ್ಲಿ ಬರುವಂತದ್ದು. ಇನ್ನು ಐದನೇದಾಗಿ ಪಾಲುದಾರಿಕೆಯ ನ್ಯಾಯ ಗ್ಯಾರಂಟಿಯಲ್ಲಿ ಜಾತಿ ಗಣತಿ, ಮೀಸಲಾತಿ ಹಕ್ಕು, SC ST sub plan, ನೀರು, ಅರಣ್ಯ, ಭೂಮಿ ಕಾನೂನುಬದ್ಧ ಹಕ್ಕುಗಳು, ಐದನೇದಾಗಿ ನಮ್ಮ ಭೂಮಿ ನಮ್ಮ ಆಡಳಿತ. ಸೊ ಟೋಟಲ್ ಆಗಿ 25 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರುವಂತದ್ದು CONGRESS ಪಕ್ಷ. ಸೊ ಎಲ್ಲ 25 guarantee ಯೋಜನೆಗಳ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ. ಸೊ ನೀವಿನ್ನೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಡೀಟೇಲ್ ಆಗಿ ಈ ಒಂದು guarantee ಅಂದ್ರೆ 25 ಗ್ಯಾರಂಟಿಗಳ ಬಗ್ಗೆ ಡೀಟೇಲ್ ಆಗಿ ತಿಳ್ಕೋಬಹುದು. ಸ್ನೇಹಿತರೆ, ಲೋಕಸಭಾ ಚುನಾವಣೆನೂ ಕೂಡ ಹತ್ರ ಬರ್ತಾ ಇದೆ. ಸೊ ಆಲೋಚನೆ ಮಾಡಿ ವೋಟ್ ಮಾಡಿ. ನಾನು ಇದೇ ಪಕ್ಷಕ್ಕೆ ವೋಟ್ ಮಾಡಿ, ಇದೇ ಪಕ್ಷಕ್ಕೆ ವೋಟ್ ಮಾಡಬೇಡಿ ಅಂತ ಹೇಳೋದಿಲ್ಲ. ನಾನು ಯಾವ ಪಕ್ಷದ ಪರನೂ ಅಲ್ಲ. ಸೊ ನೀವು ಆಲೋಚನೆ ಮಾಡಿ ವೋಟ್ ಮಾಡಿ. ಯಾಕೆಂದ್ರೆ ನೀವು ಒಂದು ಮತ ಹಾಕೋದ್ರಿಂದ ನಿಮ್ಮ ಮುಂದಿನ 5 ವರ್ಷ ಭವಿಷ್ಯ ನಿರ್ಧಾರ ಆಗುತ್ತೆ. ಸೊ ಹಾಗಾಗಿ ಆಲೋಚನೆ ಮಾಡಿ ವೋಟ್ ಮಾಡಿ. ಸೊ ನೀವು ಯಾವ ಪಕ್ಷದ ಪರ ಸಪೋರ್ಟ್ ಮಾಡ್ತೀರಾ ಮತ್ತೆ ಏನಕ್ಕೆ ಸಪೋರ್ಟ್ ಮಾಡ್ತೀರಾ ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.